ತನಕ ಹೋಗೋರು. ಆಗ ಯಾತ್ರಿಕರು ಅಥವಾ ಪರ್ವತಾರೋಹಿಗಳು ಇವರೆಲ್ಲ ಯಾರಾದ್ರೂ ಹೋದಾಗ ಈ ಆರು ತಿಂಗಳು ಮಾತಾಜಿಯವರು ಸಿಗ್ತಿದ್ರು ಅವ್ರಿಗೆ. ಅವ್ರಿಗೆಲ್ಲ ಊಟ ಬಡಿಸೋದು, ಅವ್ರನ್ನ ಅಲ್ಲೇ ಮಲಗೋ ವ್ಯವಸ್ಥೆ ಮಾಡೋದು, ಚಹಾ ಮಾಡ್ಕೊಡೋದು, ಎಲ್ಲ ಸೇವೆಯನ್ನು ಮಾಡಿದ್ದಾರೆ ಮಾತಾಜಿಯವರೆಲ್ಲ. ಎಷ್ಟೋ ಜನ ಹೋದವರು ಇದ್ದಾರೆ, ಹೇಳಿದ್ದಾರೆ ಕೂಡ ಮಾತಾಜಿನಲ್ಲಿ ನೋಡಿದವರು. ಅದರಲ್ಲೂ ವಿಶೇಷವಾಗಿ ನಮ್ಮ ರಾಮಕೃಷ್ಣಾಶ್ರಮದ ಸಾಧುಗಳು ನಾಲ್ಕೈದು ಜನ ನನಗೆ ಈ ವಿಚಾರ ಹೇಳಿದಾರೆ. ಅಲ್ಲಿ ಹೋಗಿದ್ವೆ, ನಾವಲ್ಲಿ ಇದ್ವೆ, ಒಂದು ರಾತ್ರಿ ಊಟ ಮಾಡ್ಕೊಂಡು ಬಂದ್ವೆ ಅಂತೆಲ್ಲ ಹೇಳಿದ್ದು ಉಂಟು. ಅಂಥ ಕಡೆಯಲ್ಲಿ ನೀವು ಯೋಚನೆ ಮಾಡಿ, ಗ್ಯಾಸ್ ಇಲ್ಲ, ಗ್ಯಾಸ್ ಇಲ್ಲ, ಸೀಮೆಎಣ್ಣೆ ಸ್ಟವ್ ಇಲ್ಲ, ಹೆಂಗ್ ಮಾಡ್ತಾರೆ? ಬರೀ ಕಟ್ಟಿಗೆಗಳು ಹಾಕಿ ಆ ಗುಹೆ ಒಳಗಡೆ ಅಡುಗೆ ಮಾಡ್ಕೋಬೇಕಿರೋದು. ಒಂದು ಚೂರು ಏನಾದ್ರು ಮೊದಲು ಮೊದಲು ಹೋದಾಗ ಅವ್ರಿಗೆ ಚಹಾ ಮಾಡ್ಕೊಂಡು ಕುಡ್ದಿದ್ದಾರೆ. ಆಮೇಲೆ ಇನ್ನೊಂದ್ ಚೂರು ಚಹಾ ಇಟ್ಟಿ ಇಟ್ಕೊಂಡ್ರಣ ಇನ್ನೊಂದ್ಸರಿ ಬೇಕಾದಾಗ ಚಳಿ ಆಗುತ್ತಲ್ಲ ಅವಾಗ ಕುಡಿಯೋದ ಅಂತ ಇಟ್ಕೊಂಡ್ರೆ ಹೋಗಿ ನೋಡಿದ್ರೆ ಅದು ಗಡ್ಡೆ ಆಗ್ಬಿಟ್ಟಿದೆ. ಚಹಾನೂ ಗಡ್ಡೆ ಆಗ್ಬಿಡುತ್ತೆ, ಎಲ್ಲವೂ ಗಡ್ಡೆ ಆಗ್ಬಿಡುತ್ತೆ. ಮತ್ತೊಂದ್ಸರಿ ಬೇಕಂದ್ರೆ ಮತ್ತೆ ಒಲೆ ಉರಿ ಹಾಕ್ಬೇಕು. ಅದೇ ಒಲೆ ಉರಿ ಅಂದ್ರೆ ಕಡ್ಡಿಗಳು ಸಿಕ್ಕಲ್ಲ. ಕಡ್ಡಿಗಳು ಯಾಕೆಂದ್ರೆ ಮರ ಗಿಡಗಳು ಬೆಳೆಯೋಲ್ಲ ಅಂತ ಹಿಮ ಪ್ರದೇಶದಲ್ಲಿ ಮರ ಗಿಡಗಳು ಬೆಳೆಯೋದೇ ಇಲ್ಲ. ಇಲ್ಲೆಲ್ಲ ಆದ್ರೆ ಗಂಗೋತ್ರಿ ನಾಲ್ಕು ಧಾಮಗಳು, ಇನ್ನೂ ಕೆಳಗಡೆ ಉತ್ತರ ಕಾಶಿಯಲ್ಲೆಲ್ಲ ಆದ್ರೆ ಗಿಡ ಮರಗಳಿರುತ್ತೆ. ಆ ಕೊಂಬೆಗಳನ್ನೆಲ್ಲ ಮುರ್ಕೊಂಡು ತಗೊಂಡ್ ಬಂದು ಅವ್ರುಗಳು ಒಲೆ ಹಾಕೋ ನೀರ್ ನೀರ್ ಕಾಯಿಸ್ಕೊಳ್ಳೋದೆಲ್ಲ ಅದ್ರಲ್ಲಿ ಅಡುಗೆ ಮಾಡೋದೆಲ್ಲ ಹಾಗೆ ಮಾಡ್ತಾರೆ. ಈಗೆಲ್ಲ ಸ್ವಲ್ಪ ಗ್ಯಾಸ್ ಬಂದಿದೆ, ಆಗಿನ ಕಾಲದಲ್ಲಿ ಹೇಳ್ತೀನಿ. ಹೀಗಿತ್ತು ಮಾತಾಜಿಯವರು ಬಂಡೆ ಕಲ್ ಕೆಳಗೆ ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ ಕಡ್ಡಿಗಳು ಬಿಟ್ಟಿರುತ್ತೆ, ಅದನ್ನ ತಗೊಂಡ್ಬಂದು ಒಣಗಿಸ್ಕೊಂಡು ಅದು ಹಿಮ, ಈ ಆರು ತಿಂಗಳ ಹಿಮ ಬಂದ್ಬಿಡುತ್ತಲ್ಲ ಅವಾಗ ಅದನ್ನ ಇಟ್ಕೊಂಡು ಉಪಯೋಗಿಸೋದು. ಇಂಥ ವ್ಯವಸ್ಥೆಯಲ್ಲಿ ಬಂದವರಿಗೆ ಇವ್ರು ಕೃಷ್ಣ ಭಕ್ತರು, ಉಡುಪಿಲಿ ತಾನೇ ಹುಟ್ಟಿದೆ ಅನ್ಸಿದವರು. ಚಿಕ್ಕಂದಿನಿಂದ ಕೃಷ್ಣನ್ಗೆ ಕೃಷ್ಣನ ದೇವಸ್ಥಾನಕ್ಕೆ ತಂದೆ ಕರ್ಕೊಂಡು ಹೋಗ್ತಾ ಇದ್ರು. ಹಾಗಾಗಿ ಮೊದಲಿನಿಂದಲೂ ಅವ್ರಿಗೆ ಕೃಷ್ಣನ್ ಭಕ್ತರೇ ಅವರು. ಆದ್ರಿಂದ ಅವರ ಆರಾಧ್ಯ ದೇವ ಕೃಷ್ಣ, ಗುರು ಪೇಜಾವರ ಸ್ವಾಮಿ ವಿಶ್ವೇಶ ತೀರ್ಥರು. ಇವಾಗ ಅವ್ರಿಗೇನಾಯ್ತು, ಸದಾ ಕೃಷ್ಣನ ಕೃಷ್ಣನ ಧ್ಯಾನದಲ್ಲಿರೋದ್ರಿಂದ ಅವರು ಯಾರು ಇಲ್ಲದೆ ಇರುವಾಗ, ಅಂದ್ರೆ ಆರು ತಿಂಗಳು ಹಿಮ ಬಂದಾಗ ಕೃಷ್ಣನ ಜೊತೆಯಲ್ಲಿ ವಿಲೀನ. ಇನ್ನ ಆರು ತಿಂಗಳು ಯಾರೇ ಅತಿಥಿಗಳು, ಸಾಧುಗಳು, ಸಂತರು, ಪರ್ವತಾರೋಹಿಗಳು, ಯಾರೇ ಯಾತ್ರಿಕರು ಬರ್ತಿದ್ರು ಅವ್ರುಗಳ ಸೇವೆ ಮಾಡೋದ್ರಲ್ಲಿ ಅವ್ರನ್ನೇ ಕೃಷ್ಣ ಅಂತ ನೋಡ್ಕೊಂಡು ಸೇವೆ ಮಾಡ್ತಾ ಇದ್ರು. ಅವ್ರು ಹೇಳ್ತಿದ್ರು, ನಾ ಯಾರಾದ್ರೂ ಬಂದ್ರೆ ಆ ಶೀತಕಾಲದಲ್ಲಿ ಚಳಿಗಾಲದಲ್ಲಿ ಒಬ್ಬ ಕೃಷ್ಣ, ಬೇಸಿಗೆ ಕಾಲದಲ್ಲಿ ಅನೇಕ ಕೃಷ್ಣಗಳು ಬರ್ತಾ ಇದ್ರು ಅಂತ ಹೇಳಿ ಎಲ್ಲರೂ ಸೇವೆಯನ್ನು ಮಾಡ್ತಾ ಇದ್ರು. ಹೀಗೆ ಹೀಗೆ ಸೇವಾ ಮನೋಭಾವದಿಂದ. ಆಮೇಲೆ ಒಳಗಡೆ ಎಷ್ಟೋ ಬಾರಿ ಹೊಗೆ ತುಂಬ್ಕೊಂಡ್ಬಿಟ್ಟು ಒಳಗಡೆ ಹೊಗೆ ತುಂಬಿಡ್ತಿತ್ತಲ್ಲ, ಹಾಗೆ ಅದು ಕಡ್ಡಿ ಹಾಕಿದ್ರೆ ಹೊಗೆ ಬರೋದು ಇನ್ನೇನ್ ಬರುತ್ತೆ, ಕಿಟಕಿ ಇರುತ್ತೆ, ಅದಕ್ಕೆ ಏನಿರುತ್ತೆ ಗುಹೆಗಳಿಗೆ, ಆಗ ಹೊಗೆನೂ ಹೊರಗೆ ಹೋಗಕ್ ಸಾಧ್ಯ ಇಲ್ಲ. ಅವಾಗ ಏನಾಗ್ತಿತ್ತು, ಹೊಗೆನೂ ಹೊರಗೆ ಹೋಗದೆ ಒಳಗಡೆ ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಶ್ವಾಸಕೋಶದ ನಾಳದಲ್ಲಿ ನಿಧಾನಕ್ಕೆ ಒಂಬತ್ತು ವರ್ಷದಲ್ಲಿ ಚೆನ್ನಾಗಿ ಆ ನೀರು ಮತ್ತೆ ಆ ಥಂಡಿ ಥಂಡಿ ನೀರು ಮತ್ತೆ ಈ ಗಾಳಿ ಇವೆರಡು ಸೇರ್ಕೊಂಡ್ಬಿಟ್ಟು. ಈ ಲಾಲ್ ಬಾಬಾ ಅವ್ರು ಪ್ರತಿ ವರ್ಷ ಕಳಿಸೋರು ಜನಗಳನ್ನ, ಬೇಸಿಗೆ ಕಾಲ ಬಂದ ತಕ್ಷಣ ನೋಡು ಬದುಕಿದಾರ ನೋಡು ಬದುಕಿದಾರ ಅಂತ ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಏನಂತ, ಓ ಮಾತಾಜಿ ಬದುಕಿರಲ್ಲ, ಅವ್ರ ಹೆಣ ಸಾಗಿಸ್ಬೇಕಾಗತ್ತೆ ಅಂತ ಹೆದರ್ಕೊಂಡು ಅವರೆಲ್ಲ ಖುಷಿಯಿಂದ ಅಲ್ಲ, ಅವರೆಲ್ಲ ಅಲ್ಲಿ ಎಲ್ಲ ಮಾತಾಜಿ ಒಳ್ಳೆ ಹೆಸರು ತಗೊಂಡ್ರ, ಬೆಲ್ಟಲ್ಲೇ ಮಾತಾಜಿ ಹೆಸರು ಹೇಳಿದ್ರೆ ಸಾಕು ಸುಭದ್ರ ಮಾತಾಜಿ. ಈಗಲೂ ಅನೇಕ ಭಕ್ತರಿದಾರಲ್ಲೆಲ್ಲ, ಅವ್ರ ಹೆಸರು ಹೇಳಿದ್ರೆ ಸಾಕು, ಒಬ್ಬ ಕಾರ್ ಡ್ರೈವರ್ ಇಂದ ಹಿಡಿದು ಎಲ್ರಿಗೂ ಗೊತ್ತಲ್ಲಿ ಸುಭದ್ರ ಮಾತಾಜಿ ಅಂತ ಹೇಳಿದ್ರೆ. ಆ ತರ ಆ, ಸಾಧ್ವಿ ಮಣಿಯಕ್ಕೆ ಆಯ್ತಾ. ಇವ್ರಂತದ್ದು ಒಂಬತ್ತನೇ ವರ್ಷದಲ್ಲಿ ಇವ್ರು ಹೋದಾಗ ಏನಾಯ್ತು, ಹ್ಮ್ ಇವ್ರಿಗೆ ಗಂಟ್ಲು ಅಲ್ಲ ಮೂರ್ಛೆ ತಪ್ಪಿ ಬಿದ್ದು ಬಿಟ್ಟಿದ್ದಾರೆ. ಆಗ ಕರ್ಕೊಂಡ್ ಬಂದ್ರು ಇಲ್ಲಿಗೆ, ಕೆಳಗಿಳಿದು ಕರ್ಕೊಂಡ್ ಬಂದ್ರು ಅವ್ರನ್ನ. ಕೆಳಗೆ ಕರ್ಕೊಂಡ್ ಬರುವಾಗ ಅಂದ್ರೆ ಮಿಲಿಟರಿ ಸಹಾಯದಿಂದ ಮಿಲಿಟರಿ ಸಹಾಯದಿಂದ ಲಾಲ್ ಬಾಬಾ ಅವ್ರನ್ನ ಕರ್ಕೊಂಡ್ ಬರ್ಬೇಕಲ್ಲ, ಹಿಮ ಪ್ರದೇಶದಲ್ಲಿ ಹೇಗೆ ಎತ್ಕೊಂಡ್ ಬರ್ತಾರೆ, ಏನ್ ವೆಹಿಕಲ್ ಇರುತ್ತಾ ಏನಿರುತ್ತೆ ಏನಿಲ್ಲ, ಹೊತ್ಕೊಂಡ್ ಬರ್ಬೇಕು ಯಾರಾದ್ರೂ. ಹಾಗೆ ಸಹಾಯದಿಂದ ಕರ್ಕೊಂಡ್ ಬಂದು ಹರಿದ್ವಾರದಲ್ಲಿ ರಾಮಕೃಷ್ಣ ಆಶ್ರಮದ ಆಸ್ಪತ್ರೆ ಕನ್ಕಲ್ ಅಂತ ಹೇಳ್ತೀವಿ, ಆ ಆಸ್ಪತ್ರೆಯಲ್ಲಿ ದಾಖಲಾದರು. ಇವರಿಗೆ ರಾಮದೇವ್ ಬಾಬಾ ಮತ್ತೆ ಬಾಲಕೃಷ್ಣ ಆಚಾರ್ಯ ಇವರೆಲ್ಲರೂ ಅಲ್ಲಿದ್ದಾಗಲೇ ಇವ್ರನ್ನ ಸಂದರ್ಶನ ಮಾಡಿದ್ರಿಂದ ಅವರೆಲ್ಲ ಇವರ ಪರಮ ಭಕ್ತರಾಗಿದ್ದರು ಮಾತಾಜಿಯವರು. ಇವರು ಸಂಪೂರ್ಣವಾಗಿ ಇವರ ಖರ್ಚು ವೆಚ್ಚಗಳನ್ನೆಲ್ಲ ಅವರೇ ನೋಡ್ಕೊಂಡ್ರು ಆಸ್ಪತ್ರೆಯಲ್ಲಿ. ಹೀಗೆ ಆಸ್ಪತ್ರೆಯಲ್ಲಿ ಬಂದು ಹೋಗಿ ಬಂದು ಹೋಗಿ ಮಾಡಿ ಕೊನೆಗೆ ಇನ್ನೂ ಉಲ್ಬಣವಾಗಿ ಅವ್ರಿಗಿನ್ನ ಆಗದೇ ಇಲ್ಲ ಅಂತ ಹೇಳುವಾಗ ಸಂಪೂರ್ಣವಾಗಿ ಅವರು ಶಾಶ್ವತವಾಗಿ ಆಸ್ಪತ್ರೆ ಇರುವಂತ ಪರಿಸ್ಥಿತಿ ಬಂತು. ಆಸ್ಪತ್ರೆಯಲ್ಲಿ ಇರುವಾಗ ಹರಿದ್ವಾರದ ಕನ್ಕಲ್ ರಾಮಕೃಷ್ಣ ಆಶ್ರಮದ ಆಸ್ಪತ್ರೆ ಅದು, ಅಲ್ಲಿ ಸ್ವಾಮಿ ವಿವೇಕಾನಂದ ಇದ್ದಾಗಲೇ ಪ್ರಾರಂಭವಾದ ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ಇವರನ್ನು ದಾಖಲಾದ್ಮೇಲೆ ಇವರು ಸುಮಾರಲ್ಲಿ ಒಂದು ಎಂಟೊಂಬತ್ತು ವರ್ಷ ಮೇಲಿದ್ದಾರೆ ಅಲ್ಲಿ. ಇವೆರಡು ಆಶ್ರಮನೂ ಕಟ್ಟಿದ್ದಾರೆ. ಒಂದು ಧರಾಲಿ ಅಂದ್ರೆ ಗಂಗೋತ್ರಿಯಿಂದ ಒಂದು ಅರ್ಧ ಗಂಟೆ ಕೆಳಗಿಳಿದು ಬಂದ್ರೆ ಅಲ್ಲೊಂದು, ಆಮೇಲೆ ಗಂಗೋರಿ ಅಂತ ಉತ್ತರ ಕಾಶಿಯಿಂದ ಒಂದು ಅರ್ಧ ಗಂಟೆ ಹೋದ್ರೆ ಗಂಗೋರಿ ಅಂತ. ಇವೆರಡು ಸ್ಥಳದಲ್ಲಿ ಮಾತಾಜಿ ಯಾವ ಪರಿಸ್ಥಿತಿಯಲ್ಲಿ ಮನೆ ಬಿಟ್ಟು ಯೋಚನೆ ಮಾಡಿ ಯಾವ ಜಿ ಯಾವ ರೀತಿ ಜೀವನ ನಡೆಸಿದ್ರು, ಆದ್ರೂ ಎರಡು ಆಶ್ರಮ ಕಟ್ಟಿದ್ದಾರೆ. ತುಂಬಾ ಚೆನ್ನಾಗಿ. ಮಹಾಸಮಾಧಿ ಗಂಗೋರಿ ಉತ್ತರ ಕಾಶಿ ಹತ್ರದಲ್ಲೇ ಇದೆ. ಈ ಈ ಇದ್ದಾಗಲ್ಲ ಕೊನೆಯಲ್ಲಿ ಅವರು ಆಸ್ಪತ್ರೆಯಲ್ಲೇ ಇದ್ರು. ಆಗ ಎಷ್ಟು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಈ ಶಾಶ್ವತವಾಗಿ ಈ ದೇಹದಿಂದ ವಿರಮಿಸ್ಬಿಟ್ರು. ಯಾವಾಗ? ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿ ನಾಲ್ಕನೇ ತಾರೀಕು. ಈ ಸಮಯದಲ್ಲಿ ಕೆಲವು ಬಾರಿ ಅವ್ರನ್ನ ದೂರದರ್ಶನದವರು ಬಂದು ಆಸ್ಪತ್ರೆಯಲ್ಲಿದ್ದಾಗ ಇಂಟರ್ವ್ಯೂ ಮಾಡಿದ್ದಾರೆ, ಸಂದರ್ಶನ ಮಾಡಿದ್ದಾರೆ. ಆ ಸಂದರ್ಶನದ ತುಣುಕು ಒಂದು ನನಗೆ ಸಿಕ್ಕಿತ್ತು. ಆಗ ದಿವ್ಯತ್ರಯರ ಕೃಪೆಯಿಂದ ನನಗಲ್ಲಿ ಹೋಗಿ ಈ ಮಹಾ ಸಾಧ್ವಿಯ ಬಳಿ ಒಂದು ವಾರ ಇರುವ ಒಂದು ವಾರ ಅವ್ರ ಜೊತೆ ಇರುವ ಅವಕಾಶ ದೊರೆಯಿತು. ಆಮೇಲೆ ಅದೇ ಅವಕಾಶ, ಅದೇ ಶ್ರೀಮಾತೆಯವರ ಕೃಪೆಯಿಂದ, ಅದೇ ಕೃಪೆಯಿಂದ ನನಗೆ ಮತ್ತೆ ಈ ಇವರ ಜೀವನ ಚರಿತ್ರೆಯನ್ನ ಇಂಗ್ಲಿಷ್ಗೆ ತರ್ಜುಮೆ ಮಾಡುವ ಸೇವೆಯೂ ಸಿಕ್ತು. ಕನ್ನಡದಲ್ಲಿ ತರ್ಜುಮೆ ಮಾಡಿದ್ದನ್ನ ಪರಿಷ್ಕಾರ ಮಾಡುವ ಸೇವೆಯು ನನಗೆ ಶ್ರೀಮಾತೆಯ ಕೃಪೆಯಿಂದ ಸಿಕ್ತು ಅಂತ ಹೇಳಲಿಕ್ಕೆ ನಿಜವಾಗ್ಲೂ ಹರ್ಷಿಸ್ತೀನಿ. ಮತ್ತೆ ಇದೊಂದು ಅವಕಾಶ ನನಗೆ ಈ ಕೇಳ ಚಿಂತನೆಯನ್ನು ಮಾಡುವುದು, ನಿಮ್ಮೊಡನೆ ಹಂಚ್ಕೊಳ್ಳುವುದು, ಅದರಿಂದ ನನ್ನ ಮನಸ್ಸಿಗೆ ಚಿತ್ತಶುದ್ಧಿ ಆಗುತ್ತೆ. ಹೆಚ್ಚು ಹೆಚ್ಚು ಇಂಥವ್ರನ್ನ ನಾವು ನೆನಪಿಸ್ಕೊಂಡಂಗೆ, ಹೆಚ್ಚು ಹೆಚ್ಚು ನಾವು ಇವ್ರ ಬಗ್ಗೆ ಚಿಂತನೆ ಮಾಡಿದಷ್ಟು ನಮಗೆ ಚಿತ್ತಶುದ್ಧಿ. ಇಂಥ ಒಂದು ಅವಕಾಶವನ್ನ ಆಶ್ರಮದವರು ನನಗೆ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೇಳಿ ಕೇಳಿ ಕುತ್ ನನ್ನ ಈ ಎರಡು ಪುಷ್ಪಾಂಜಲಿಯನ್ನ ಠಾಕೂರ್ ಪಾದ ಪದ್ಮಗಳಿಗೆ ಅರ್ಪಿಸುವ ಪುಷ್ಪಾಂಜಲಿಯನ್ನ ಸಾವಧಾನವಾಗಿ ಕೂತ್ ಕೇಳಿದ್ದಕ್ಕೆ ನಿಮ್ಗೆಲ್ರಿಗೂ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಇಲ್ಲಿ ಮುಗಿಸ್ತೀನಿ. ಯಾರಿಗೆ ಆಸಕ್ತಿ ಇದೆಯೋ ಈ ಪುಸ್ತಕವನ್ನ ತೆಗೆದುಕೊಂಡು ಓದಬಹುದು, ತುಂಬಾ ಚೆನ್ನಾಗಿದೆ. ಇನ್ನು ನಾನು ಸುಮ್ಮನೆ ಒಂದು ನಿಮ್ಗೆ ಆಸಕ್ತಿಯನ್ನು ಕೆರಳಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ ಅಷ್ಟೇ.
ಆತ್ಮೀಯ ಭಕ್ತರೇ, ಕುಮಾರಿ ಸ್ವರ್ಣಗೌರಿಯವರು ನಮ್ಮ ರಾಮಕೃಷ್ಣ ಆಶ್ರಮದ ತುಂಬ ವರ್ಷಗಳಿಂದ ಆಶ್ರಮದ ಸೇವೆಯನ್ನು ಮಾಡ್ತಿದ್ದಾರೆ. ಚಿಕ್ಕ ವಯಸ್ಸಿನಿಂದ ಅವರ ವೃತ್ತಿಯಾದ ನಂತರ ಪೂರ್ಣ ರೀತಿಯಲ್ಲಿ ಸಹಕಾರವನ್ನು ಮಾಡಿಕೊಂಡಿದ್ದಾರೆ. ಅವರ ಪ್ರತಿದಿನ ಪ್ರತಿನಿತ್ಯ ಆಶ್ರಮದ ಯಾವುದೇ ಸೇವಾ ಕಾರ್ಯಗಳಿದ್ದರೂ ಕೂಡ ಸ್ವಾಮೀಜಿಯವರು ಇವರಿಗೆ ತಿಳಿಸ್ತಾರೆ ಇಂಥ ಕೆಲಸಗಳಿದೆ ಅಂತ. ನಮ್ಮ ರಾಮಕೃಷ್ಣ ಆಶ್ರಮದ ವಿವೇಕ ಪ್ರಭಾ ಪತ್ರಿಕೆಯಲ್ಲೂ ಕೂಡ ಹಲವಾರು ಕೃತಿಗಳು, ಆರ್ಟಿಕಲ್ಸ್ನ ಇವರು ಬರೆದಿದ್ದಾರೆ, ನಾವೆಲ್ಲ ನೋಡಿದ್ದೀವಿ. ಹೀಗೆ ಯಾವುದಾದ್ರು ತರ್ಜುಮೆ ಮಾಡಬೇಕಾದಂಥ ಕೆಲಸಗಳಿದ್ದರೂ ಕೂಡ ಸ್ವಾಮೀಜಿಯವರು ಇವರು ಹೇಳ್ತಾರೆ. ನಿತ್ಯಾನಂದರ ಆಶೀರ್ವಾದ ಪೂರ್ಣ ಇವ್ರ ಮೇಲಿದೆ, ತುಂಬ ಭರವಸೆ ಇವ್ರ ಮೇಲೆ. ಹಾಗಾಗಿ ಇಂಥ ಆಶ್ರಮದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವ್ರನ್ನವರು ತೊಡಗಿಸ್ಕೊಂಡಿದ್ದಾರೆ. ನಮ್ಮ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ಗೂ ಕೂಡ ಅವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ದೇಣಿಗೆಯನ್ನು ಕೊಟ್ಟಿದ್ದಾರೆ. ವಿವೇಕ ಸ್ಮಾರಕ ಕೂಡ ಅವರು ತುಂಬ ತೊಡಗಿಸ್ಕೊಂಡಿದ್ದಾರೆ, ತುಂಬ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಶ್ರೀ ರಾಮಕೃಷ್ಣ ಪರಮಹಂಸ ಯಾತ್ರಾ ಮಹೋತ್ಸವ ಕೂಡ ನಮಗೆ ಸಹಕಾರಿಯನ್ನು ಕೊಟ್ಟಿದ್ದಾರೆ. ಇನ್ನು ಅನೇಕ ಇಂತಹ ಸೇವಾಪರ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಬೇಸಿಗೆ ರಜೆಗಳಲ್ಲಿ ಮಕ್ಕಳಿಗೆ ಪರಸ್ಥಳಗಳಲ್ಲದೆ ಮೈಸೂರಿನಲ್ಲಿ ಕೂಡ ಈ ಪಡವಾರಹಳ್ಳಿ ಅಂತ ಕಡೆ ಅವರು ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು, ನಮ್ಮ ಸಂಸ್ಕೃತಿಯನ್ನು ತಿಳಿಸಬೇಕು, ದಿವ್ಯದರೆಯರ ಜೀವನ ಸಂದೇಶಗಳನ್ನು ಪ್ರಚಾರ ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷ ಸುಮಾರು ಜನ ಮಕ್ಕಳಿಗೆ ಅವರು ಇಂತಹ ಒಳ್ಳೆ ಒಂದು ಹವ್ಯಾಸಗಳನ್ನು ಕಲಿತುಕೊಳ್ಳೋದಕ್ಕೆ ಸಹಕಾರಿಯಾಗಿದ್ದಾರೆ.
ಕಡಲ ತಡೆಯಿಂದ ಹಿಮಗಿರಿಯವರೆಗೆ ಈ ಮಾತಾ ಸುಭದ್ರಮಯಿಯವರ ಜೀವನವನ್ನ ಅಂತ ಸ್ವಾಮಿ ವಿವೇಕಾನಂದರು ಕೂಡ ಅದೇ ಹೇಳಿದ್ದು, ಜೀವ ಸೇವೆಯೇ ಈಶ ಸೇವೆ ಅಂತ. ಹಾಗಾಗಿ ಮಾತಾ ಸುಭದ್ರಮಯಿಯವರು ಎಲ್ಲ ತೀರ್ಥ ತೀರ್ಥಾರ್ಥಿಗಳಿಗೆ ಅವರ ಸೇವೆ ಮಾಡೋದು ಅಂತ ಕ್ಲಿಷ್ಟ ಪರಿಸ್ಥಿತಿಗಳಲ್ಲಿ, ಏನೂ ಇಲ್ಲದೆ ಇರೋ ಜಾಗಗಳಲ್ಲಿ ಎಲ್ಲ ಅಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಸೇವೆ ಮಾಡಿಕೊಂಡು ಆಮೇಲೆ ಅವರು ಸಾಧನೆ ಮಾಡ್ತಾರೆ. ಹಾಗಾಗಿ ಅವರನ್ನು ತಮ್ಮನ್ನು ತಾವು ತೊಡಗಿಸ್ಕೊಂಡು ಇಂಥ ಒಂದು ವಿಶಿಷ್ಟ ಬಹಳ ಅಪರೂಪದ ಜೀವನ ಇದು, ದಿವ್ಯ ಜೀವನ. ಆ ಮಾತಾಜಿಯವರ ದರ್ಶನವನ್ನು ಕೂಡ ನಾವು ಕೂಡ ಪಡೆದಿದ್ದೇವೆ. ನಮ್ಮ ಆಶ್ರಮದಿಂದ ಕೆಲವರು ಭಕ್ತರು ನಮ್ಮ ಹರಿದ್ವಾರಕ್ಕೆ ಹೋದಾಗ ನಾವೆಲ್ಲ ಅವ್ರನ್ನ ಆಗ ಆಸ್ಪತ್ರೆಯಲ್ಲಿದ್ದರು ಮಾತಾಜಿಯವರು, ಅವ್ರನ್ನ ದರ್ಶನವನ್ನು ಪಡೆದು ಅವರ ಆಶೀರ್ವ ಆಶೀರ್ವಾದವನ್ನು ಪಡೆದುಕೊಂಡಿದ್ದೇವೆ. ಅಂತ ಒಂದು ದಿವ್ಯ ಸಂತರ ಜೀವನವನ್ನು ನಮಗೆ ತಿಳಿಸ್ಕೊಟ್ಟಂತಹ ಕುಮಾರಿ ಸ್ವರ್ಣಗೌರಿ ಅವರಿಗೆ ನಮ್ಮ ರಾಮಕೃಷ್ಣ ಸೇವಾ ಸಂಘದ ಪರವಾಗಿ ಹಾಗೂ ನಿಮ್ಮೆಲ್ಲರ ಪರವಾಗಿ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಸಂಜೆ ಆರು ಗಂಟೆಗೆ ಇದೇ ವೇದಿಕೆಯಲ್ಲಿ ಶ್ರೀ ಶ್ರೀ ರಾಮಕೃಷ್ಣ ಚರಿತೆ ಎಂಬ ಪ್ರವಚನವನ್ನ ಸರ್ವಜಯಾನಂದಜಿ ಮಹಾರಾಜರವರು ನಡೆಸಿಕೊಡ್ತಾರೆ. ಆ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಮುಂದಿನ ಭಾನುವಾರ ಗುರುಪೂರ್ಣಿಮೆಯ ಪ್ರಯುಕ್ತ ನಮ್ಮ ಈ ಕಾರ್ಯಕ್ರಮ ಇರೋದಿಲ್ಲ. ಆಶ್ರಮದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನ ಯಾರು ಪತ್ರಿಕೆ ಪಡೆದಿಲ್ವೋ ಅವರು ನಮ್ಮ ಪ್ರಾರ್ಥನಾ ಮಂದಿರದಲ್ಲಿ ಆ ಪತ್ರಿಕೆಗಳನ್ನು ಇಟ್ಟಿದ್ದಾರೆ. ಅದನ್ನು ಪಡೆದುಕೊಂಡು ತಾವು ಇದರಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತೇನೆ. ಅವತ್ತು ಇಪ್ಪತ್ತೊಂದನೇ ತಾರೀಕು ಭಾನುವಾರ ಬೆಳಗ್ಗೆ ಐದು ಹದಿನೈದರಿಂದನೇ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಪ್ರಾರ್ಥನಾ ಮಂದಿರದಲ್ಲಿ ವೇದ ಪಾಠ, ಐದೂವರೆಯಿಂದ ಮಂಗಳಾರತಿ ಹಾಗೂ ಭಜನೆ, ಎಂಟು ಮೂವತ್ತರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ, ಒಂಬತ್ತು ಗಂಟೆಯಿಂದ ಪೂಜೆ ಮತ್ತು ಭಜನೆ, ಹತ್ತು ಹದಿನೈದರಿಂದ ಗ್ರಂಥವಾಚನ, ಹತ್ತು ಮೂವತ್ತರಿಂದ ವಿಶೇಷ ಶ್ರೀ ಗುರುಪೂರ್ಣಿಮೆಯ ಬಗ್ಗೆ ಪ್ರವಚನ ಮತ್ತು ಪುಸ್ತಕ ಬಿಡುಗಡೆ, ಹನ್ನೊಂದು ಹದಿನೈದರಿಂದ ಶ್ರೀರಾಮಕೃಷ್ಣ ಅಷ್ಟೋತ್ತರ ಅರ್ಚನೆ, ಸಾಮೂಹಿಕವಾಗಿ ಎಲ್ಲರೂ ಕೂಡ ಭಾಗವಹಿಸಬಹುದು. ಹನ್ನೊಂದು ನಲವತ್ತೈದರಿಂದ ಆರತಿ ಹಾಗೂ ಪುಷ್ಪಾಂಜಲಿ, ಎಲ್ಲರ ಕೈಯಲ್ಲಿ ಪುಷ್ಪಾಂಜಲಿಯನ್ನ ಮಾಡಿಸ್ತಾರೆ. ಹನ್ನೆರಡು ಗಂಟೆಯಿಂದ ಪ್ರಸಾದ ವಿತರಣೆ ಇರುತ್ತೆ. ಮತ್ತೆ ಸಂಜೆ ಏಳು ಗಂಟೆಯಿಂದ ಸಂಧ್ಯಾರತಿ ಹಾಗೂ ವಿಶೇಷ ಭಜನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಹಾಗಾಗಿ ನಮ್ಮ ರಾಮಕೃಷ್ಣ ಸೇವಾ ಸಂಘದ ಕಾರ್ಯಕ್ರಮ ಅದರೊಂದಿಗೆ ಸೇರ್ಪಡೆಯಾಗಿದೆ. ತಾವೆಲ್ಲರೂ ಕೂಡ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಗುರುಪೂರ್ಣಿಮೆಯ ವಿಶೇಷ ದಿನ ಇದು. ನಮ್ಮ ನಮ್ಮ ಗುರುಗಳಿಗೆ ನಾವು ಸಲ್ಲಿಸ್ತಕ್ಕಂತಹ ಒಂದು ಪುಷ್ಪಾಂಜಲಿ ಹಾಗೂ ನಮ್ಮ ಒಂದು ಕೃತ ಕೃತಜ್ಞತಾ ಸಮರ್ಪಣೆ ಕಾರ್ಯಕ್ರಮ. ಉತ್ತರ ಭಾರತದಲ್ಲಿ ಬಹಳ ವಿಶೇಷ ಗುರುಪೂರ್ಣಿಮೆ ಅಂತಂದರೆ ಅಲ್ಲಿ ವೈಭವ, ಒಂದು ವಿಶೇಷ ಉತ್ಸವನೇ ನಡೆಯುತ್ತೆ ಗುರುಪೂರ್ಣಿಮೆ ದಿವಸ. ಹಾಗೆ ನಮ್ಮ ನಮ್ಮ ಕಡೆ ನಮ್ಮ ಭಾಗದಲ್ಲಿ ಸ್ವಲ್ಪ ಕಡಿಮೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ವಿಶೇಷ ದಿನದಂದು ಭಾಗವಹಿಸೋಣ ಅಂತ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಇಂದಿನ ಕಾರ್ಯಕ್ರಮದ ಸೇವಾದಾರರು ಶ್ರೀಯುತ ಶಿವನಂಜಪ್ಪನವರು. ಬನ್ನಿ ಸರ್. ಶ್ರೀಯುತ ಶಿವನಂಜಪ್ಪನವರು ನಮ್ಮ ರಾಮಕೃಷ್ಣ ಸೇವಾ ಸಂಘದ ಹಿರಿಯ ಸದಸ್ಯರು, ಅತಿ ಸರಳರು, ತುಂಬ ಸೇವಾ ಮನೋಭಾವ ಇಟ್ಕೊಂಡಿದ್ದಾರೆ. ನಮ್ಮ ಪ್ರತಿ ಭಾನುವಾರದ ಆರೋಗ್ಯ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಅವರು ಸೇವೆಯನ್ನು ಸಲ್ಲಿಸಿ ನಮಗೆ ಬಹಳ ಸಹಕಾರಿಯಾಗಿದ್ದಾರೆ. ಶ್ರೀಯುತ ಶಿವನ ಶಿವನಂಜಪ್ಪನವರು ಕುಮಾರಿ ಸ್ವರ್ಣಗೌರಿಯವರಿಗೆ ಈ ಫಲಸಮರ್ಪಣೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.